ಕಾಪಿನೂ ಇದೆ, ಇಲ್ಲಿ ಕಾಪಿ ಇದೆ. ಎಫ್ ಐ ಆರ್ ಮಾಡಿದ್ದಾರೆ, ಎ ಒನ್ ಮಾಡಿದ್ದಾರೆ. ಅದರಲ್ಲಿ ಈ ಆತ್ಮಹತ್ಯೆಗೆ ಕಾನೂನು ಏನು ಹೇಳುತ್ತೆ ಅಂತಂದರೆ, ಆತ್ಮಹತ್ಯೆಗೆ ಅವ್ರು ಫೋರ್ಸ್ ಮಾಡಬೇಕು, ತಳ್ಳಬೇಕು, ಆತ್ಮಹತ್ಯೆಗೆ ತಳ್ಳಬೇಕು ಅವ್ರನ್ನ. ಇಲ್ಲಿ ಸುಧಾಕರ್ ಅವ್ರು ನೋಡೇ ಇಲ್ಲ, ಅವರು ಅವ್ರು ನೋಡೇ ಇಲ್ಲ, ಅವ್ರನ್ನ ಭೇಟಿನೇ ಮಾಡಿಲ್ಲ.
ಸರ್, ಅವ್ರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದು ಫೋಟೋ ಎಲ್ಲ ರಿಲೀಸ್ ಆಗಿದೆ ಸರ್.
ಕಾರ್ಯಕ್ರಮ ನೋಡಿ,
ಸುಧಾಕರ್ ಅವ್ರ ಮನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದು ಫೋಟೋ ಎಲ್ಲ ರಿಲೀಸ್ ಆಗಿದೆ.
ಫೋಟೋ ಎಲ್ಲ ನಾ
ನಿನ್ನೆ ಸುಧಾಕರ್ ಅವರು ಅವ್ರ ಪರಿಚಯನೇ ಇಲ್ಲ, ನೋಡೇ ಇಲ್ಲ ಇದುವರೆಗೂ ಅಂತ ಹೇಳಿದ್ರು. ಬಟ್ ಅವ್ರ ಜೊತೆಲಿ ಇದ್ದಿದ್ದ ಕಾರ್ಯಕ್ರಮದಲ್ಲಿ ಫೋಟೋ ರಿಲೀಸ್ ಆಗಿದೆ ಸರ್.
ಈಗ ಆಯ್ತು, ನಮ್ಮದು ಪ್ರೋಗ್ರಾಮಲ್ಲಿ ಲಕ್ಷಾಂತರ ಜನ, ಸಾವಿರ ಜನ ಬರ್ತಾರಪ್ಪ, ಏನೆಲ್ಲ ಮ ಜ್ಞಾಪಕ ಇಟ್ಕೊಳಕ್ಕಾಗ್ತದೆ ನಮಗೆ? ಅಲ್ಲ, ಅದು ಸಂಬಂಧ ಅಲ್ಲ. ಇವ್ರು ಪ್ರೇರೇಪಣೆ ಹೆಂಗೆ ಮಾಡಿದ್ರು ಅಂತ. ಎರಡನೇದು, S C S T case ಕೊಟ್ಟವ್ರೆ. S C S T case ಹೆಂಗೆ ಬರುತ್ತೆ, ಇದಕ್ಕೆ ಅಪ್ಲೈ ಆಗುತ್ತೆ? ಅವ್ರು ಬೈಬೇಕು, ಸುಧಾಕರ್ ಅವ್ರು ನಿಲ್ಸ್ಕೊಂಡು ಎದುರುಗಡೆ ಬೈಬೇಕು, ಇಲ್ಲ ವಾಟ್ಸಪ್ಪಲ್ಲಾದರೂ ಹಾಕಬೇಕು, ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಾದರೂ ಹಾಕಬೇಕು. ಎಲ್ಲಿ ಹಾಕಿದ್ದಾರೆ ಅಂದರೆ ಸ್ಪಷ್ಟವಾಗಿ ವಿರೋಧ ಪಕ್ಷಗಳನ್ನು ಟಾರ್ಗೆಟ್ ಮಾಡಿ ಮಾಡಿದರೆ. ಇದೊಂದೇ ಅಲ್ಲ, ಬೈರತಿ ಬಸವರಾಜು ಬೈರತಿ ಬಸವರಾಜು ಕೇಸ್ ಹಾಕಿದ್ದಾರೆ, ಎ ಫೈವ್ ಮಾಡಿದ್ದೀರ ಅವ್ರನ್ನ ಯಾವುದೋ ಮರ್ಡರ್ ಕೇಸಲ್ಲಿ. ಅವ್ರದ್ದು ಫೋಟೋ ಐತೆ ಅಂತ, ಅವನ ಜೊತೆ ಐತೆ ಅಂತ ಹೇಳ್ಬಿಟ್ಟು. ಅವ್ರ ಪಾತ್ರ ಏನು? ಬೈರತಿ ಬಸವರಾಜ್ ಅವರ ಪಾತ್ರ ಏನು? ಅವ್ರೇನೋ ನಾವು ಹೋಗಿದ್ರ, ಇಲ್ಲ ಅವ್ನು ಮಾಡ್ದವನು ಇಮಿಡಿಯೇಟಾಗಿ ಇವ್ರಿಗೆ ಏನೋ ಫೋನ್ ಮಾಡಿದ್ರ, ಏನೋ ದಾಖಲೆ ಬೇಕಲ್ಲ, ಏನೂ ಇಲ್ಲ. ನೋಡಿ, ಬಿ ಜೆ ಪಿಯವರಾದರೆ ಇಮಿಡಿಯೇಟ್ ಅವ್ರ ಮೇಲೆ ಎಫ್ ಐ ಆರು ಇಮಿಡಿಯೇಟಾಗಿ ಅವ್ರನ್ನ ಎ ಒನ್ ಮಾಡ್ತೀರ, ಅರೆಸ್ಟು, ಹಾಂ ಇಮಿಡಿಯೇಟಾಗಿ.
ಎ ಒನ್ ಅರೆಸ್ಟು ಕಾಯೋದು ಇಲ್ಲ, ತಿರುಗಿ ಎತ್ತಾಕೊಂಡು ಹೋಯ್ತಾರೆ ಹಂಗೆ ರೋಡಲ್ಲಿ.
ನಿಮ್ಮ ಕೊಡಗಲ್ಲಿ ಆಯ್ತಲ್ಲಪ್ಪ, ಅದ್ರ ಕಾಪಿ ಇದೆ ಕೊಡಿ ನೋಡಿ. ಕೊಡಗಲ್ಲಿ ಅಲ್ಲೂ ಕೊಡಗಲ್ಲೇನೋ ನಿಮ್ಮಿಬ್ಬರು ಎಮ್ ಎಲ್ ಎಗಳ ಮೇಲೆ ಅವರು ಡೆತ್ ನೋಟ್ ಬಂದಿದೆ. ನಾವೆಲ್ಲ ಪ್ರೊಟೆಸ್ಟ್ ಮಾಡಿದ್ರಿ, ಧರಣಿ ಆಯಿತು, ಹೋರಾಟ ಆಯಿತು, ಏನೂ ಇಲ್ಲ. ಎಫ್ ಐ ಆರ್ ಅಲ್ಲೇ ಬರಲಿಲ್ಲ, ಕೇಸ್ ಬೇಡ, ಎಫ್ ಐ ಆರ್ ಅಲ್ಲೇ ಇಲ್ಲ. ಅಂದರೆ ಕೊಡಗಲ್ಲಾದರೆ ನಿಮ್ಮ ಪೊಲೀಸರು ಬೇರೆ ಪೊಲೀಸರು, ಇಲ್ಲಾದರೆ ಚಿಕ್ಕಬಳ್ಳಾಪುರದಲ್ಲಿ ಕೆ ಆರ್ ಪುರದಲ್ಲಿ ಬೇರೆ ಪೊಲೀಸರು. ಕಾನೂನು ಎಲ್ಲರಿಗೂ ಒಂದೇ ತಾನಪ್ಪ, ಪೊಲೀಸ್ ಆಗ್ತಿರೋದು ಎಲ್ಲರಿಗೂ ಒಂದೇ ತಾನೆ. ಅಂದರೆ ನಿಮ್ಗೆ ಸ್ಪಷ್ಟವಾಗಿ ಸಂಬಂಧ ಇಲ್ಲದೆ ಇದ್ದು ಯಾರೋ ದುಡ್ಡು ತಗೊಂಡು ಮೋಸ ಮಾಡಿದ್ದಾನೆ, ಅದರಲ್ಲಿ ಅವನು ಬರೆದಿದ್ದಾನೆ, ನಾನು ಆನ್ಲೈನ್ ಗೇಮಿಂಗ್ ಆಡ್ತಾ ಇದ್ದೆ, ಅದರಲ್ಲಿ ಹನ್ನೆರಡು ಲಕ್ಷ ನಾನು ಸೋತ್ಬಿಟ್ಟೆ, ಅದನ್ನು ಬೇಜಾರಿತ್ತು, ಸಾಲ ಮಾಡಿದ್ದೆ, ಅದು ಬೇಜಾರಿತ್ತು, ಈ ಥರ ನನಗೆ ಇಬ್ಬರು ವ್ಯಕ್ತಿಗಳು ಕೆಲಸ ಕೊಡಿಸ್ತೀನಿ ಮೋಸ ಮಾಡಿದರು ಅಂತ. ಅವರು ಓಕೆ, ಅದು ಮಾಡಲಿ. ಸುಧಾಕರ್ ಪಾತ್ರ ಏನು? ಬೈರತಿ ಸುರೇಶ್ ಅವರ ಪಾತ್ರ ಏನು ಇದರಲ್ಲಿ?
ಬಸವರಾಜ್.
ಬಸವ ಬಸವರಾಜ ಸಾರಿ ಪಾತ್ರ ಏನು ಇದರಲ್ಲಿ?
ಹಾಗಾದ್ರೆ ನೀವು ಯಾಕೆ ಇಲ್ಲಿ ಪೊನ್ನಣ್ಣ ಮತ್ತು ಅವರ ಎಲ್ಲ ಎಮ್ ಎಲ್ ಎ ಹೆಸರನ್ನ ಯಾಕೆ ಬಿಟ್ರಿ ನೀವು? ಅಲ್ಲಿ ಕೊಡಗಲ್ಲಿ ಮಾತ್ರ ಬಿಟ್ಬಿಡ್ತೀರ ಪಾಂಚಾಲ ಕೇಸಲ್ಲಿ. ಮಂತರ್ಗೌಡ ಅಲ್ಲ, ಮಂತರ್ಗೌಡ ಅವನು ಎಮ್ ಎಲ್ ಎ. ಹಾಂ, ಪಾಂಚಾಲ ಇದು ಹಾಂ ಅದೇ ಹೇಳ್ತಾರೆ ಅದು ಬೀದರ್ದು.
ಗುಲ್ಬರ್ಗ, ಇದು ಬೀದರ್ ಬೀದರ್.
ಅಂದರೆ ವಿರೋಧ ಪಕ್ಷವನ್ನು ಕಿರುಕುಳ ಕೊಡಬೇಕು, ಅವರು ವಿರೋಧ ಪಕ್ಷವಾಗಿ ಕೆಲಸ ಮಾಡಬಾರ್ದು ಅನ್ನೋದು ಉದ್ದೇಶ ಇಟ್ಕೊಂಡು ನೀವು ಇಷ್ಟೆಲ್ಲ ಮಾಡ್ತಾ ಇದ್ದೀರಾ. ಇದು ಅಪರಾಧ. ನೀವು ಏನು ಮಾಡ್ತಾ ಇದ್ದೀರಾ ಇದು ತಿರುಗುಬಾಣ ಆಗೇ ಆಗ್ತೈತೆ. ನೀವು ಇನ್ನಿರೋದು ಇನ್ನು ಎರಡೂವರೆ ವರ್ಷ ಅಷ್ಟೇ. ಎರಡೂವರೆ ವರ್ಷ ಆದಮೇಲೆ ನಿಮ್ಗೆ ಏನು ನೀವೇನು ಮಾಡಿದ್ದೀರೋ ಅಕ್ಷರಶಃ ನಿಮ್ಗೆ ತಿರುಗುಬಾಣ ಆಗೇ ಆಗ್ತೈತೆ. ಬರೆದು ಮಾಡ್ಕೊಳ್ಳಿ. ಕಾನೂನು ಪ್ರಕಾರ ಯಾರೇ ತಪ್ಪು ಮಾಡಲಿ, ತಪ್ಪಿತಸ್ಥರೇ, ನಾವು ಸಪೋರ್ಟ್ ಮಾಡಲ್ಲ ಅದಕ್ಕೆ. ಆದರೆ ಸುಮ್ಮ ಸುಮ್ಮನೆ ಕಿರುಕುಳ ಕೊಡೋಕ್ಕೋಸ್ಕರ ನೀವು ರಾಜಕೀಯವನ್ನು ಬಳಸ್ಕೊಂಡು ಒಬ್ಬರಿಗೊಂದು ಕಾನೂನು, ಕೊಡಗಲ್ಲೊಂದು ಕಾನೂನು, ಚಿಕ್ಕಬಳ್ಳಾಪುರದಲ್ಲೊಂದು ಕಾನೂನು, ಕೆ ಆರ್ ಪುರದಲ್ಲೊಂದು ಕಾನೂನು ಮಾಡಿದ್ರೆ ರಾಜ್ಯದ ಜನ ನೋಡ್ತಾ ಇದ್ದಾರೆ ಇದ್ರ ಇದನ್ನು. ಇದು ಒಳ್ಳೆಯ ಪರಂಪರೆ ಅಲ್ಲ. ನೀವು ಆಂಧ್ರ ಸ್ಟೈಲನ್ನು ಕರ್ನಾಟಕಕ್ಕೆ ತರ್ತಾ ಇದ್ದೀರ. ಆಂಧ್ರದಲ್ಲಿ ಹಿಂಗೆ ದ್ವೇಷದ ರಾಜಕಾರಣ ಎಲ್ಲ ನಡೀತಾ ಇದೆಯಲ್ಲ, ಅದನ್ನು ಕರ್ನಾಟಕಕ್ಕೆ ಕರ್ನಾಟಕ ಕಾಂಗ್ರೆಸ್ ತರ್ತಾ ಇದೆ. ಮುಂದಿನ ದಿನಗಳಲ್ಲಿ ಅದು ಅವ್ರಿಗೆ ತಿರುಗುಬಾಣ ಆಗುತ್ತೆ.